ನಾಗಮಂಗಲದಲ್ಲಿ ನಿನ್ನೆ
ಸರ್, ಬೈಟ್ ಬೈಟ್ ಬರ್ತಿದೆ
ನಡೆದಂಥ ಘಟನೆ ಅದು ಆಗಬಾರ್ದಾಗಿತ್ತು. ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಿ ಅದು ಅಂತ್ಯ ಆಗಿದೆ.
ಅಲ್ಲಿ ಮೊಬೈಲ್ ತೆಗೀರಿ.
ಯಾರಿಗೂ ಕೂಡ ಏನು
ಅಣ್ಣ, ಮೊಬೈಲ್.
ಗಾಯಗಳಾಗಲಿ ಅಥವಾ ಹೊಡೆದಾಟಗಳಾಗಲಿ ಆ ರೀತಿ ದೊಡ್ಡ ಪ್ರಮಾಣದಲ್ಲಿ ನಡೆದಿಲ್ಲ. ಕಂಟ್ರೋಲ್ಗೆ ತಗೊಂಡಿದ್ದಾರೆ ಪೊಲೀಸ್ನವರು. ಅವರು ಪ್ರೊಸೆಷನ್ ಹೋಗುವಾಗ ಕಲ್ತೂರಾಟ ನಡೆದಿದೆ ಅಂತೇಳಿ ಅವರು ಒಬ್ಬರಿಗೊಬ್ಬರು ಸ್ವಲ್ಪ ಘರ್ಷಣೆ ಮಾಡಿಕೊಂಡಿದ್ದಾರೆ. ಆನಂತರ ಎಲ್ಲವೂ ಸಾಲ್ವ್ ಆಯಿತು ಅಂತ ಹೇಳಿ ಹೋಗುವಾಗ ಕೆಲವರು ಮೋಟ್ರ್ ಬೈಕ್ಗಳಿಗೆ ಬೆಂಕಿ ಇಟ್ಟು, ಅಂಗಡಿಗಳಿಗೆ ಬೆಂಕಿ ಹಾಕಿ ಅದೆಲ್ಲ ಮಾಡಿದ್ದಾರೆ. ಅಷ್ಟರಲ್ಲಿ ಪೊಲೀಸ್ನವರು ಕಂಟ್ರೋಲಿಗೆ ತಗೊಂಡಿದ್ದಾರೆ. ಯಾರಿಗೂ ಪ್ರಾಣಹಾನಿ ಆಗಲಿ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಲಿಕ್ಕೆ ಆಗಿಲ್ಲ. ಅಲ್ಲಿ ಈಗ ಎಸ್ ಪಿ, I G ಅವರೆಲ್ಲರೂ ಕೂಡ ಇದ್ದಾರೆ ಸ್ಥಳದಲ್ಲೇ. K S R P platoon ಕೂಡ ನಿನ್ನೆನೇ ಗಲಭೆ ಆದಂಥ ಸಂದರ್ಭದಲ್ಲಿ ಹೋಗಿದೆ. ಅಲ್ಲಿ ಸೀನಿಯರ್ ಆಫೀಸರ್ಸ್ ಕೂಡ ವಿಸಿಟ್ ಮಾಡಿದ್ದಾರೆ. ಮತ್ತು ಇದರ ಜೊತೆಗೆ ನಾನು A D G law and ಆರ್ಡರ್ನವ್ರನ್ನು ಕೂಡ ಕಳಿಸ್ಕೊಟ್ಟಿದ್ದೆ. ಅವರು ಕೂಡ ನಿನ್ನೆ ವಿಸಿಟ್ ಮಾಡಿ ಅಲ್ಲೇ ಕ್ಯಾಂಪ್ ಮಾಡಿದ್ದಾರೆ. ಅದರಿಂದ ಎಲ್ಲವೂ ಕೂಡ ಈಗ ಶಾಂತಿಯಿಂದ ಇದೆ, ಯಾವುದೇ ಘಟನೆಗಳು ಮುಂದುವರೆದಿಲ್ಲ.
ಹೋಗ್ತಾ ಇದ್ದಾರೆ ಸರ್. ನೀವೇನು ಅವ್ರಿಗೆ ಏನು ಸಲಹೆ ಕೊಡ್ತೀರಿ, ಏನು ರಿಕ್ವೆಸ್ಟ್ ಮಾಡ್ತೀರಿ ಅಂತ?
ಅಲ್ಲ, ಅವರು ನಾನು ಅವರಿಗೆ ಒಂದೇ ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಇದರಲ್ಲಿ ರಾಜಕೀಯ ಮಾಡೋದಕ್ಕೆ ಹೋಗಬೇಡಿ. ಅದನ್ನು ಪೊಲೀಸ್ನವರಿಗೆ ಬಿಡಿ, ಅವ್ರು ಕಂಟ್ರೋಲ್ ಮಾಡ್ತಾರೆ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ. ಅದಕ್ಕೇನು ಸಲಹೆ ಬೇಕೋ ಅದನ್ನು ಕೊಡಲಿ, ಸ್ವಾಗತ ಮಾಡ್ತೀನಿ. ಆದರೆ ಅದರಲ್ಲಿ ಯಾವುದನ್ನು ರಾಜಕೀಯ ಮಾಡೋದು ಬೇಡ ಅಂತ ಅಷ್ಟೆ.
ಸರ್, ಇದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮಗ ಒಬ್ರು ಆ, ಈ ಕೇಸಲ್ಲಿ ವಶಕ್ಕೆ ಇದ್ದಾರೆ ಅಂತ ಮಾ- ಮಾಹಿತಿ ಇದೆ ಸರ್.
ಯಾರು ಇದ್ದಾರೋ ಗೊತ್ತಿಲ್ಲ, ಇನ್ನೂ ಡೀಟೇಲ್ಸ್, ಫರ್ದರ್ ಡೀಟೇಲ್ಸ್ ನಾನು ತೊಗೊಳ್ತೀನಿ ಮತ್ತೆ ಅಷ್ಟೇ. ಇದ್ದಾರೆ A D G law and ಆರ್ಡರ್ನೇ ಕಳಿಸಿದ್ದೀವಿ.
Sir, police ಕಾನ್ಸ್ಟೇಬಲ್ಗಳ ವಯೋಮಿತಿ ಹೆಚ್ಚಳ ಎಲ್ಲ ಸರ್?
ಅದನ್ನೂ ತೀರ್ಮಾನ ಮಾಡಿಲ್ಲ, ಇನ್ನು ಚರ್ಚೆ.
ಸರ್, ಈ ಒಂದು ಈ ಒಂದು ವಿಚಾರ.
ಮಾಹಿತಿ ಎಲ್ಲ ಕಲೆ ಹಾಕಿದ್ದೀವಿ, ಬೇರೆ ಬೇರೆ ರಾಜ್ಯದಿಂದ ಕಲೆ ಹಾಕಿದ್ದೀವಿ ನಾವು. ಇನ್ನೂ ಕೂಡ ಡಿ ಜಿ ಅವರು, ನಮ್ಮ ಅಧಿಕಾರಿಗಳೆಲ್ಲ ಕೂಡ ಚರ್ಚೆ ಮಾಡಬೇಕಾಗುತ್ತೆ. ಆನಂತರ ನೋಡೋಣ, ಅದ್ರ ಸಾಧಕ ಬಾಧಕಗಳನ್ನು ನೋಡಿಕೊಂಡು ತೀರ್ಮಾನ ಮಾಡಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.